ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಜನ್ಮದಿನದ ಪ್ರಯುಕ್ತ ಸಾರ್ವಜನಿಕರಲ್ಲಿ ಆರೋಗ್ಯ ಜಾಗೃತಿ ಮೂಡಿಸೋ ಭಾನುವಾರ ಬೆಳಗ್ಗೆ ಯಲಹಂಕ ಕೆರೆ ಆವರಣದಲ್ಲಿ ಫಿಟ್ ಇಂಡಿಯಾ ಫಿಟ್ ಯಲಹಂಕ ಪರಿಕಲ್ಪನೆಯಲ್ಲಿ ಬೃಹತ್ ವಾಕಥಾನ್ ಆಯೋಜಿಸಲಾಗಿತ್ತು. ಶಾಸಕರ ಅನುದಾನದ ಅಡಿಯಲ್ಲಿ ವಿಶೇಷ ರೀತಿಯಲ್ಲಿ ಅಭಿವೃದ್ಧಿಪಡಿಸಿರೋ ಕೆರೆಯ ಪಾದಾಚಾರಿ ಮಾರ್ಗದಲ್ಲಿ ವಾಕಥಾನ್ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಶ್ರೀಮತಿ ವಾಣಿಶ್ರೀ ವಿಶ್ವನಾಥ್ ರವರು, ಸನ್ಮಾನ್ಯ ಶ್ರೀ ಅಲೋಕ್ ವಿಶ್ವನಾಥ್ ರವರು, ಬಿಜೆಪಿ ಹಿರಿಯ ಮುಖಂಡರುಗಳಾದ ಶ್ರೀ ದಿಬ್ಬೂರು ಜಯಣ್ಣರವರು, ಶ್ರೀ ಅಪ್ಪಯ್ಯಣ್ಣರವರು, ಶ್ರೀ ಚೊಕ್ಕನಹಳ್ಳಿ ವೆಂಕಟೇಶ್ ರವರು, ಶ್ರೀ ಮುನಿರೆಡ್ಡಿರವರು, ಶ್ರೀ ಪ್ರಶಾಂತ್ ರೆಡ್ಡಿರವರು, ಅದ್ದೆ ವಿಶ್ವನಾಥಪುರ ಶ್ರೀ ಮಂಜುನಾಥ್ ರವರು, ಶ್ರೀ ರಾಜೇಶ್ ರವರು, ಶ್ರೀ ವಿ ಪವನ್ ಕುಮಾರ್ ರವರು, ಯಲಹಂಕ ಶ್ರೀ ರಾಜಣ್ಣ, ಶ್ರೀ ಬಾಬು, ಶ್ರೀ ಹೆಸರುಘಟ್ಟ ರಾಜಣ್ಣ ಸೇರಿದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, ಸ್ಥಳೀಯ ಮುಖಂಡರು ಸೇರಿದಂತೆ ಐದು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಮಾನ್ಯ ದಿಬ್ಬೂರು ಜಯಣ್ಣರವರು ಮಾತನಾಡಿ, ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಜನ್ಮದಿನದ ಅಂಗವಾಗಿ ಸಿಂಗನಾಯಕನಹಳ್ಳಿಯ ರಮಡ ಹೋಟೆಲ್ ಆವರಣದಲ್ಲಿ ಜುಲೈ ಇಪ್ಪತ್ನಾಲ್ಕರಂದು ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಎಂದು ಇದೇ ವೇಳೆ ತಿಳಿಸಿದರು.
ಎಸ್ ಆರ್ ವಿಶ್ವನಾಥ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಯಲಹಂಕ ಸುಂದರವಾದ ಕೆರೆಯಲ್ಲಿ ಫಿಟ್ ಇಂಡಿಯಾ ಫಿಟ್ ಯಲಹಂಕ ಅಂತ ಹೇಳಿ ವಾಕಥಾನನ್ನು ನಾವು ಕಾರ್ಯಕರ್ತರು, ಮುಖಂಡರು ಏರ್ಪಡಿಸಿದ್ವಿ. ಭಾಳ ಅದ್ಭುತವಾದ ಕಾರ್ಯಕ್ರಮ ಆಯಿತು. ಸುಮಾರು ಎರಡು ಸಾವಿರ ಜನ ವಾಕಥಾನಲ್ಲಿ ಭಾಗವಹಿಸಿದ್ರು. ಭಾಳ ಜ ಒಂಥರ ಜಾತ್ರೆ ಥರ ಇವತ್ತು ಯಲಹಂಕ ಕೆರೆಯಲ್ಲಿ ವಾತಾವರಣ ಇತ್ತು. ಎಲ್ಲ ಬಂದಂಥ ಕಾರ್ಯಕರ್ತರಿಗೆ ಉಪ್ಪಿಟ್ಟು, ಕೇಸರಿ ಬಾತು, ಸಂತೆ ಬೋಂಡ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಭಾಳ ಚೆನ್ನಾಗಿತ್ತು ಇವತ್ತಿನ ಕಾರ್ಯಕ್ರಮ. ಇಪ್ಪತ್ನಾಲ್ಕನೇ ತಾರೀಕು ರಮಡಾ ಹೋಟೆಲ್ನಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಕಾರ್ಯಕರ್ತರು ಸೇರಿ ವಿಶ್ವನಾಥ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ವಿಶ್ವನಾಥ್ ಅವರ ಹುಟ್ಟುಹಬ್ಬಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಅವರು ವಿಶ್ವನಾಥ್ ಅವರು ಹಾಕ್ಕೊಂಡಿದ್ದಾರೆ. ಸುಮಾರು ಆರುನೂರು ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಮುನ್ನೂರು ಬ್ಯೂಟಿಷಿಯನ್ ಕಿಟ್ಗಳನ್ನು ವಿತರಿಸ್ತಾ ಇದ್ದಾರೆ. ಅವ್ರದ್ದೊಂದು ಯೋಚನೆ ಇತ್ತು, ಅಂಗವಿಕಲರು ನಮ್ಮ ನಾವು ಯಾರಿಗಿಂತ ಏನು ಕಡಿಮೆ ಇರಬಾರ್ದು ಅಂತ ಪಾಪ ಅವ್ರಿಗೆ ಅನಿಸ್ಬೇಕು ಅಂತೇಳಿ ಸುಮಾರು ಮೂವತ್ತು ತ್ರಿಚಕ್ರ ವಾಹನಗಳನ್ನು ನೀಡ್ತಾ ಇದ್ದಾರೆ. ಹಾಗೆ ಭಾಳ ಅಂತ ಒಳ್ಳೆಯ ಕಾರ್ಯಕ್ರಮಗಳನ್ನು ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ರಮಣ ಹೋಟೆಲ್ನಲ್ಲಿ ಕಾರ್ಯಕ್ರಮ ಇದೆ. ಎಲ್ಲರೂ ತಾವು ನಮ್ಮ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕರು ಅದರಲ್ಲಿ ಬಂದು ಭಾಗವಹಿಸಬೇಕು. ಸುಮಾರು ಮೂವತ್ತು ಸಾವಿರ ಜನಕ್ಕೆ ನಾನ್ ವೆಜ್ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹತ್ತು ಸಾವಿರ ಜನಕ್ಕೆ ವೆಜಿಟೇರಿಯನ್ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಭಾಳ ಅದ್ಭುತವಾದಂಥ ಕಾರ್ಯಕ್ರಮ ಇರ್ತದೆ. ಸನ್ಮಾನ್ಯ ವಿಶ್ವನಾಥ್ ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ ದೇವರು ಭಗವಂತ ಒಳ್ಳೇದು ಮಾಡಲಿ. ಇನ್ನೂ ಒಂದು ಸಾರಿ ಆ, ಹುಟ್ಟುಹಬ್ಬದ ಶುಭಾಶಯಗಳನ್ನು ಸನ್ಮಾನ್ಯ ಈ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರು, ಆ, ಯುವಕರ ಆಶಾಕಿರಣ, ದಿಲ ದಲಿತರ ಬಂಧು, ಅಭಿವೃದ್ಧಿಯ ಅಧಿಕಾರ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ವಿಶ್ವನಾಥ್ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಶುಭ ದಿನ.